ತಲಭಾಗನು. ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋಳ್ ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋಳ್ ರಜತಗಿರಿಯ ಮೇಲೆತ್ತಿ ನಲಿದವನು ನಾನು. ಆ ಮುಕ್ಕಣ್ಣ ಶಿವನೇ ಮುಗ್ಧರಿಸಿ, ಆ ಮುಕ್ಕಣ್ಣ ಶಿವನೇ ಮುಗ್ಧರಿಸಿ ನಿಜ ಭಕ್ತನಾದ ನನ್ನನ್ನು ನೋಡಿ ಹರಸಿ ವರವಿತ್ತು ಮೋಜಗವೇ ಅಚ್ಚರಿ ಪಡುವಂತೆ ಮಾಡಿದ. ದಶಮುಖನಿಗೆ ಅದಾರು ಸಾಟಿ. ಇಂತಹ ನನಗೆ ಒಬ್ಬ ಸಾಮಾನ್ಯ ಸ್ತ್ರೀಯನಾದ ವೇದವತಿಯ ಶಾಪ, ವೇದವತಿಯ ಶಾಪ ಕೇವಲ ತೃಣಕ್ಕೆ ಸಮನಾದುದು. ಶಿವ ಎಂಬೆರಡಕ್ಷರದಿಂದ ಸರ್ವ ದೋಷವನ್ನು ನಿವಾರಣೆ ಮಾಡಿಕೊಳ್ಳಬಲ್ಲ ನಾನು ಕಪರ್ದಿನಿ. ಪಂಚಭೂತಗಳ ಒಡೆಯನಾದ ಪರಮೇಶ್ವರನನ್ನು ಮೆಚ್ಚಿಸಿ ನವವ್ಯಾಕರಣ ಪಂಡಿತ ಎಂಬ ಬಿರುದಾಂಕಿತನಾದ.
ಸರಿಯಾಗಿ ನುಡಿದಿರಿ ಮಹಾಪ್ರಭು. ನಿಮ್ಮ ಈ ನುಡಿಗಳು ಏಡಿಯಾದವನಿಗೂ ಧೀರತ್ವವನ್ನು ತರ್ತವೆ. ಅದಾವ ಜನ್ಮದ ಪುಣ್ಯವೋ, ಅದಾವ ದೈವದ ಬಲವೋ, ನಿಮ್ಮಂತವರ ಬಳಿ ಮುಖ್ಯಮಂತ್ರಿಯಾದದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು.
ನಿಜ ಪ್ರಸ್ಥ ನಿಜ. ಕಟುವಟ ವೀರಸಿಂಹನೆನಿಸಿ ತ್ರಿಜಗದ ರಾವಣ ಕುಂಭಕರ್ಣ ಬಸವಾದನರು ಸಿಡಿದಂತು ನಿಂತರೆ ದೆರೆಯುವರೇ, ಶತ್ರುಗಳ ಎದುರಾಗುವರೆ. ಹಾಗ ಹರಿ ಇಂದ್ರಾದಿ ದೇವತೆಗಳು ಗರ ಗರ ನಡುತ್ತರು. ಹೀಗಿರುವಲ್ಲಿ ಅಮಿತ ಪರಾಕ್ರಮಿಯಾದ ಅಗ್ರದ ಸಾಧನೆ ಸಾಮಾನ್ಯವಾದದ್ದೇ. ಲೋಕನಾಯಕನು ವಾಸವಾಗಿದ್ದ ಕೈಲಾಸ ಪರ್ವತವನ್ನು ತನ್ನ ತೋಳಿನ.
ಎತ್ತಿ ಜಗದ ಹದಿನಾಲ್ಕು ಲೋಕಕ್ಕೆ ಅಚ್ಚರಿಯನ್ನುಂಟು ಮಾಡಿದ ದಿಟ್ಟಜನದ ಅಸುರ ವೀರ ನಾರ್ಯ ಗರ್ಭ ಸಂಜಾತನರು ಈ ರಾವಣ ಕುಂಭಕರ್ಣರು. ಶಕ್ತಿವಂತಿರಲಿ, ಮೃತ್ಯು ದೇವತೆ ಸಹ ನಮ್ಮನ್ನು ಮುಟ್ಟಲಾರಳು. ಕಾರಣ, ನಮ್ಮಲ್ಲಿ ಅಚಲವಾದ ಭಕ್ತಿಯಿಂದ ನಿತ್ಯ ನಿರಜರನ್ನು ಪೂಜಿಸುತ್ತ ಭಜಿಸುತ್ತ ಮೃತ್ಯು ದೇವತೆಯೇ ನಮಗೆಂದಿಗೂ ವಿರೋಧಿಯಲ್ಲ. ತಾವುಗಳು ಒಲಿದು ನಿಂತರೆ ಆ ಮುಕ್ಕಣ್ಣರೇ.